ನಿಜ ಹೇಳ್ತೀನಿ, ಹೋಗಬೇಕಾದ್ರೆ ನಾವು ಮಣ್ಣಲ್ಲಿ ಮಣ್ಣಾಗಿ ಹೋಗಬೇಕಾದ್ರೆ ಏನಂದರೆ ಏನೂ ತೊಗೊಂಡು ಹೋಗಲ್ಲ. ಒಂದಷ್ಟು ಹೆಸರು ಮಾಡಿರ್ತೀವಿ ನೋಡಿ, ಒಳ್ಳೆ ಹೆಸರು, ಅದನ್ನು ಮಾತ್ರ ತೊಗೊಂಡು ಹೋಗ್ತೀವಿ ಹೋಗ್ತೀವಿ. ಬಟ್ ಆ ಒಳ್ಳೆ ಹೆಸರಿಂದ ಹೋದರೆ ಒಂದು ನಮಗೂ ಒಂದು ನೆಮ್ಮದಿ, ಮನೆಯವ್ರಿಗೂ ಒಂದು ನೆಮ್ಮದಿ. ಏ ಹೋದಪ್ಪ ಏನು ಅನ್ನೋದಕ್ಕಿಂತ ನೋಡಿ ಇವರೇನೋ ಒಂದು ಒಳ್ಳೆ ರೀತಿಲಿ ಒಂದು ಒಳ್ಳೆ ಹೆಸರು ಮಾಡಿದ್ದಾರೆ. ಸೊ ನಾವು ಇವತ್ತು ಒಂದು ವಿಡಿಯೋ ಮಾಡ್ತಾಯಿದ್ದೀವಿ ಅವ್ರ ಬಗ್ಗೆ, ಅವ್ರ ಆತ್ಮಕ್ಕೆ ಶಾಂತಿ ಕೋರ್ತಾ ಇದ್ದೀವಿ ಅಂತಂದರೆ ಒಂದು ಅವ್ರು ಮಾಡಿರೋವಂಥ ಒಂದು ಒಳ್ಳೆ ಹೆಸರಿಂದ. ಸೊ ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಸ್ವಲ್ಪ ಬೇಜಾರು, ಯಾಕೆ ಅಂತಂದರೆ ನಮ್ಮ ಒಂದು ಯೂಟ್ಯೂಬ್ ಫೀಲ್ಡಲ್ಲೇ ಇರೋವಂತಹ ಸ್ವಾತಿ ಗೌಡ ಎಲ್ರಿಗೂ ಕಿರುಪರಿಚಯ. ಅವರು ತುಂಬ ಫೇಮಸ್ಸು. ಅವರು ಅವರಮ್ಮ ಸುಮಾ ಗೌಡ್ರ ಮನೆ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು ಅವರು ಅಷ್ಟೇ ಸಿಕ್ಸ್ಟಿ ಏಯ್ಟ್ ಫಾಲೋಯರ್ಸ್ ಅವ್ರಿಗೂ ಸಹ ಇದೆ. ಆ್ಯಂಡ್ ಸ್ವಾತಿ ಗೌಡ ಅವ್ರಿಗೂ ಅಷ್ಟೇ ಟೂ ಲ್ಯಾಕ್ಸ್ ಹತ್ತತ್ರ three lakhs near by followers ಇದ್ದಾರೆ. ಸೊ ಅವ್ರು ಎಲ್ರಿಗೂ ಒಂದು ಆಲ್ಮೋಸ್ಟ್ ಫೋರ್ ಟು ಫೈವ್ ಇಯರ್ಸಿಂದ ತುಂಬ ಪರಿಚಯ, ತುಂಬ ನಾನು ಅವ್ರನ್ನ ಫಾಲೋ ಮಾಡ್ತಿದ್ದೆ. ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸಿಂದ ನಾನು ಅವ್ರನ್ನ ವೀಡಿಯೋಸ್, ವ್ಲಾಗ್ಸ್, ಇನ್ಸ್ಟಾಗ್ರಾಮ್ ಪ್ರತಿಯೊಂದರಲ್ಲೂ ಫಾಲೋ ಮಾಡ್ತೀನಿ. ಯಾಕೆ ಅಂದರೆ ಅವ್ರು ತುಂಬ ಟ್ರಾನ್ಸ್ ಟ್ರಾನ್ಸ್ಪರೆನ್ಸಿ ಮಾತಾಡೋದ್ರಲ್ಲಾಗಿರ್ಬೋದು, ವಿಷಯ ಹೇಳೋದ್ರಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಪರ್ಫೆಕ್ಟ್ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನು ಅವ್ರ ವ್ಲಾಗ್ಸ್ನ ಇಷ್ಟಪಟ್ಟು ನೋಡ್ತಾ ಇದ್ದೆ. ಸುಮಾ ಅಮ್ಮನೂ ಅಷ್ಟೇ, ಅವರು ಅಡುಗೆದು ಎಲ್ಲ ಹಾಕೋದು ಎಲ್ಲ ಪ್ರತಿಯೊಂದೂ ವ್ಲಾಗ್ಸ್ ಎಲ್ಲ ಚೆನ್ನಾಗೇ ಬರ್ತಿತ್ತು. ರೀಸೆಂಟಾಗಿ ಅವ್ರಿಗೆ ಒಂದು ಒಂದು ತಿಂಗಳು ಎರಡು ತಿಂಗಳ ಹಿಂದೆ ಸ್ವಲ್ಪ ಗೆಡ್ಡೆ ಥರ ಕಾಣಿಸ್ಕೊಂಡು ಕ್ಯೂರಬಲ್ ಕ್ಯೂರಬಲ್ ಅಂತಲೇ ಹೇಳ್ತಿದ್ರು. ಬಟ್ ಮನೆಯವ್ರಿಗೆ ಗೊತ್ತಿತ್ತು ಅನಿಸುತ್ತೆ ಅವ್ರಿಗೆ ಕ್ಯೂರ್ ಆಗಲ್ಲ, ಇನ್ನೊಂದು ಫಿಫ್ಟೀನ್ ಡೇಸ್ ಏನೋ ಟೈಮ್ ಕೊಟ್ಟಿದ್ರು ಅನಿಸುತ್ತೆ ಅವ್ರಿಗೆ. ಬಟ್ ಅಷ್ಟರಲ್ಲೇ ಅವ್ರಿಗೆ ಈ ರೀತಿ ಆಗಿ ಅವರು ಎಕ್ಸ್ಪೈರ್ ಆಗಿದ್ದಾರೆ. ಬಟ್ ಇದನ್ನು ನೋಡಿ ಕೇಳಿ ಸಿಕ್ಕಾಪಟ್ಟೆ ಶಾಕ್ ಆಗೋಯ್ತು. ಬೆಳಗ್ಗೆ ತಾನೇ ನಾನು ಅವ್ರದ್ದು ಒಂದು ಆ್ಯನಿವರ್ಸರಿದು ವ್ಲಾಗ್ ನೋಡಿದೆ. ಅದರಲ್ಲಿ ಸುಮಮ್ಮ ತುಂಬ ಅಂದರೆ ತುಂಬ ಅಳ್ತಿದ್ರು, ತುಂಬ ವೀಕ್ ಆಗಿಬಿಟ್ಟಿದ್ರು, ಗೆಡ್ಡೆ ಎಲ್ಲ ಇಲ್ಲೆಲ್ಲ ಸ್ಪ್ರೆಡ್ ಆಗಿ ಬಾಡಿ ಎಲ್ಲ ಸ್ಪ್ರೆಡ್ ಆಗಿತ್ತು ಅಂತ ಹೇಳಿದ್ರು. ಸೊ ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾರೋ ನಮಗೆ ಗೊತ್ತಿಲ್ಲದೆ ಇರೋರು ಬರೀ ನಾವು ವ್ಲಾಗ್ಸಲ್ಲಿ ನೋಡಿ ಇಷ್ಟು ಕನೆಕ್ಟ್ ಆಗಿರ್ತೀವಿ, ಬಟ್ ಅವ್ರ ಮನೆಯವ್ರ ಪರಿಸ್ಥಿತಿ ಹೆಂಗಿರುತ್ತಲ್ವ. ಸೊ ನಾನು ಕೂಡ ಅದೇ ಪರಿಸ್ಥಿತಿ ಫೇಸ್ ಮಾಡಿದ್ದೆ. ಸೊ ಹಾಗಾಗಿ ನಾನು ಈ ವ್ಲಾಗ್ ಮೂಲಕ, ಈ ವಿಡಿಯೋ ಮೂಲಕ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯಾರನ್ನೂ ದ್ವೇಷಿಸೋಕೆ ಹೋಗಬೇಡಿ, ಯಾರನ್ನೂ ಕೆಟ್ಟದ್ದು ಬಯಸಬೇಡಿ, ಆದರೆ ಒಳ್ಳೇದು ಮಾಡಿ. ನಿಮ್ಮ ಕೈಲಾಗಲಿಲ್ವಾ ಸುಮ್ಮನೆ ಇದ್ಬಿಡಿ. ಶಾಪ ಹಾಕೋದು, ಹಾಳಾಗೋಗು, ಹಾಗೆ ಹೀಗೆ ಏನು ಹೇಳಕ್ಕೆ ಹೋಗಬೇಡಿ. ಅವ್ರು ಸ್ಮೈಲ್ ಕೊಟ್ಟರೆ ನೀವು ಸ್ಮೈಲ್ ಕೊಡಿ. ಅವ್ರು ನಿಮ್ಮನ್ನು ದ್ವೇಷಿಸ್ತಾರಾ, ನೀವು ಪ್ರೀತಿ ಕೊಡಿ. ಅವ್ರಿಗೆ ಅನ್ನಿಸ್ಬೇಕು ನಾವು ಯಾಕೆ ಈ ವ್ಯಕ್ತಿನ ಇಷ್ಟು ದ್ವೇಷ ಮಾಡಿದ್ವಿ ಅಂತ ಅವ್ರಿಗೆ ಅನ್ನಿಸ್ಬೇಕು. ಆ ರೀತಿ ಬದುಕಿ ತೋರಿಸ್ಬೇಕು ನಾವು. ಆ್ಯಂಡ್ ಇವ್ರದಂತೂ ಸಿಕ್ಕಾಪಟ್ಟೆ ಮೋಸ ಬಿಡಿ. ನಾನು ನನ್ನ ಹಸ್ಬೆಂಡ್ದೇ ಮೋಸ ಅನ್ಕೋತಾ ಇದ್ರೆ ಪಾಪ ಈ ಈ ಅಮ್ಮ ತುಂಬ ಅಂದರೆ ತುಂಬ ಒಳ್ಳೆಯವರು. ಆ್ಯಂಡ್ ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಇಯರ್ಸ್ ಒಳಗೆ ಅನಿಸುತ್ತೆ. ಕ್ಯಾನ್ಸರ್ ಕ್ಯೂರಬಲ್ಲೇ, ಬಟ್ ಇವ್ರದ್ದು ಲಾಸ್ಟ್ ಸ್ಟೇಜ್ ಇತ್ತೋ ಏನೋ ಅನಿಸುತ್ತೆ. ನಾನು ಎಲ್ಲ ವ್ಲಾಗ್ಸ್ನು ಕಂಟಿನ್ಯೂಸ್ ಆಗಿ ನೋಡ್ಕೊಂಡು ಬರ್ತಿದ್ದೆ. ಅವ್ರ ಮನೇಲಿ ಪ್ರತಿಯೊಬ್ಬರೂ ಅಳ್ತಾಯಿದ್ರು. ಇವಾಗ ಅವ್ರ ಪಾಪ ಅವರಪ್ಪ ಹೆಂಗಿರ್ತಾರೋ ಏನೋ, ಅವ್ರ ಯಜಮಾನ್ರು ಹೆಂಗಿರ್ತಾರೋ ಏನೋ ಪಾಪ. ಬಟ್ ನಿಜ ಹೇಳಬೇಕು ಅಂತಂದರೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಒಂದು ಆರು ಗಂಟೆ ಆರೂವರೆಗೇನೋ ನಾನು ಅವ್ರದ್ದು ಸ್ಟೇಟಸ್ ನೋಡಿದೆ, ಈ ರೀತಿ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು. ಬಟ್ ನನಗೆ ಅವ್ರ ಫ್ರೆಂಡ್ ಸರ್ಕಲ್ ಹೇಳಿದ್ದು, ಸೊ ಒಂದು ಫಿಫ್ಟೀನ್ ಡೇಸ್ ಏನೋ ಟೈಮ್ ಕೊಟ್ಟಿದ್ದರು, ಅಷ್ಟರಲ್ಲಿ ಹಿಂಗಾಯಿತು. ಫಿಫ್ಟೀನ್ ಡೇಸ್ ಅಂತ ಡಾಕ್ಟರ್ ಹೇಳಿದ್ರಂತೆ, ಬಟ್ ಅಷ್ಟರಲ್ಲೇ ಹಿಂಗಾಯಿತು ಅಂತ ಹೇಳಿದ್ರು. ಸೊ ಕೇಳಿ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗೆ. ನಾನು ನಾನು ಹೇಳೋದಿಷ್ಟೇ, ಯಾರನ್ನೂ ಯಾರು ಯಾವಾಗ ಹೇಗೆ ಯಾವ ಥರ ಹೋಗ್ತಾರೆ ಅಂತಲೇ ಹೇಳೋದಕ್ಕಾಗಲ್ಲ. ಸೊ ಆದಷ್ಟು ಎಲ್ಲರನ್ನೂ ಪ್ರೀತಿಸಿ ಗೌರವಿಸಿ ಅಂತ ಹೇಳ್ತೀನಿ. ಕಾಲ್ ಮಾಡ್ಬೇಕನ್ಸಿದ್ರೆ ಕಾಲ್ ಮಾಡಿ ಮಾತಾಡ್ಬಿಡಿ. ನಾಳೆ ಅವ್ರು ಸಿಗ್ತಾರೋ ಇಲ್ಲ ಇರಲ್ವೋ, ಈ ನೆಕ್ಸ್ಟು ಸೆಕೆಂಡಿಗೆ ಅವ್ರು ಇರ್ತಾರೋ ಇರಲ್ವೋ, ಆ ರೀತಿ ಪರಿಸ್ಥಿತಿ ಇವಾಗ ನಮ್ಮ ಒಂದು ಹೆಲ್ತ್ ಮೇಲೆ. ಆದಷ್ಟು ಎಲ್ರೂ ಹೆಲ್ತ್ನ ಚೆನ್ನಾಗಿ ನೋಡ್ಕೊಳ್ಳಿ, ಹೆಲ್ತ್ನ ಇಗ್ನೋರ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನಾನು ಅಷ್ಟೇ ತುಂಬ ಹೆಲ್ತ್ ಕಡೆ ಇವಾಗ ಇವಾಗ ಗಮನ ಕೊಡ್ತಾ ಇದ್ದೀನಿ. ನಾನು ಈ ವ್ಲಾಗ್ ಏನಕ್ಕೆ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಹೆಲ್ತ್ ನೋಡ್ಕೊಳ್ಳಿ, ಹೆಲ್ತ್ ಅಪ್ಸೆಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಎರಡನೇದು ಯಾರನ್ನೂ ದ್ವೇಷಿಸೋಕೆ ಹೋಗಬೇಡಿ. ಯಾವಾಗ ಏನು ಹೇಳೋಕ್ಕೆ ಆಗಲ್ಲ ನನಗೆ ಅದು. ಅವ್ರನ್ನ ವ್ಲಾಗ್ಸಲ್ಲಿ ನೋಡಿರೋದ್ರಿಂದ ನನಗೆ ಅಷ್ಟು ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ. ಬಟ್ ಅವ್ರ ಮನೆಯವರೆಲ್ಲ ಹೇಗೆ ಇದ್ದಾರೆ ಅಂತ ನನಗೆ ಇಮ್ಯಾಜಿನೇಷನ್ಗೂ ಬರಲ್ಲ. ಯಾಕಂದರೆ ನಾವು ಹೇಳ್ಬೋದು ಎಷ್ಟೇ ಹೇಳಿದ್ರು, ಬಟ್ ಅಲ್ಲಿದ್ದು ಅನುಭವಿಸಿರ್ತಾರಲ್ಲ ಅವ್ರಿಗೆ ಆ ನೋವು ಗೊತ್ತು. ಪಾಪ ಅವರು ತುಂಬ ಲ್ಯಾಕ್ಸ್ ಗಟ್ಟಲೆ ಎಲ್ಲ ಖರ್ಚು ಮಾಡಿ ಹಾಸ್ಪಿಟ್ಲಿಗೆಲ್ಲ ತೋರಿಸಿ ಏನೂ ಪ್ರಯೋಜನ ಆಗಿಲ್ಲ. ಇನ್ನೂ ಇರಬೇಕಿತ್ತು ಅವರು ಪಾಪ. ಇವಾಗ ಅವ್ರ ಸೊಸೆ ಪ್ರೆಗ್ನೆಂಟು, ಅವ್ರ ಸೊಸೆ ಹೊಟ್ಟೆಲೇ ಅವ್ರು ಹುಟ್ಟು ಬರಲಿ, ಅವ್ರ ಮಗನ ಹೊಟ್ಟೆಲೇ ತಿರ್ಗಾ ಹುಟ್ಟು ಬರಲಿ ಅನ್ನೋದು ನನ್ನ ವಿಶ್ಶು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಏನು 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 ಹೇಳಬೇಕಂತಲೇ ಗೊತ್ತಾಗ್ತಿಲ್ಲ. ನನ್ನ ವಾಯ್ಸು ಕೂಡ ಅಷ್ಟೇ ತುಂಬ ಲೋ ಆಗಿ ಬರ್ತಿದೆ. ಏನು ಹೇಳಬೇಕಂತಲೇ ಗೊತ್ತಾಗ್ತಿಲ್ಲ ನನಗೆ. ಬಟ್ ಅದೆಷ್ಟು ವ್ಲಾಗ್ಸ್ ನೋಡಿ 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 ನಾವು ಎಷ್ಟು ಕನೆಕ್ಟ್ ಆಗಿರ್ತೀವಿ ಅವ್ರಿಗೆ ಅಂದರೆ, ಅವ್ರಿಗೇನಾದ್ರು ಒಂಚೂರು ನೋವಾದರೆ ಖುಷಿಯಾರ ನಮಗೂ ಕೂಡ ಫೀಲ್ ಆಗುತ್ತಲ್ಲ. ಸೊ ಆ ಬಾಂಡಿಂಗ್ ಅವ್ರು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಅವ್ರ ಸಬ್ಸ್ಕ್ರೈಬರ್ಸ್ ಮೂಲಕ. ಸೊ ನಾನು ಕೂಡ ಅವ್ರ ಸಬ್ಸ್ಕ್ರೈಬರು ಆ್ಯಂಡ್ ಇವಾಗ ಅವರ ಒಂದು ಫ್ಯಾನ್ ಆಗಿ ಆ್ಯಂಡ್ ಅವ್ರ ವ್ಲಾಗ್ಸ್ನ ಕಂಟಿನ್ಯೂಸ್ ನೋಡೋದ್ರಿಂದ ನನಗೂ ಒಂದು ಹರ್ಟ್ ಆಯಿತು ನೋಡಿದ ತಕ್ಷಣ, ಏನಪ್ಪ ಇದು ಅಂತ ಹೇಳ್ಬಿಟ್ಟು. ಸೊ ಆದಷ್ಟು ಜೀವಿಸಿ, ನಮಗೋಸ್ಕರ ನಾವು ಇರೋಣ, ಮಕ್ಕಳಿಗೋಸ್ಕರ ಇರೋಣ. ಯಾರಿಗೂ ಮೋಸ ಅನ್ಯಾಯ ಎಲ್ಲ ಮಾಡೋದೇ ಬೇಡ. ಅದು ಒಂದೇನೋ ಅನಿಸ್ಬಿಟ್ಟಿದೆ ನನಗೆ ನಿಜವಾಗ್ಲೂ. ಒಳ್ಳೆಯವ್ರ ಕಾಲನೇ ಇಲ್ವಾ, ಬರೀ ಒಳ್ಳೆಯವ್ರನ್ನ ಒಳ್ಳೆಯವ್ರನ್ನೇ ದೇವರು ಕರ್ಕೊಂಡು ಹೋಗ್ತಾ ಇರ್ತಾನಲ್ಲ.
ಏನು ಮಾಡೋಕ್ಕಾಗಲ್ಲ, ಬರೀ ಮೋಸ, ಸುಳ್ಳು, ವಂಚನೆ ಈ ಥರ ಮಾಡ್ಕೊಂಡಿರೋರ್ಗೇ ಕಾಲ ಕೊಟ್ಬಿಟ್ಟಿದ್ದಾನೆ ದೇವರು. ಬಟ್ ಆ ಸುಮಾ ಅಮ್ಮ ಆತ್ಮಕ್ಕಂತೂ ಶಾಂತಿ ಸಿಗಲಿ ಅಂತ ಬಯಸ್ತೀನಿ ನಾನು ನಿಜವಾಗ್ಲೂ. ಸೊ ಇಷ್ಟು ಇದು ಹೇಳ್ಬೇಕಿತ್ತು, ಒಂದೆರಡು ವಿಚಾರ ಹೇಳಬೇಕಿತ್ತು. ಸೊ ಅದಕ್ಕೆ ನಾನು ವಿಡಿಯೋ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ. So thank you, thank you so much. ಇದಕ್ಕೆ ಮೇಲೆ ನಂಗೆ ಇನ್ನೂ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನನ್ನ ನನ್ನ ಮನೇಲಿ ಆಗಿದ್ದೇನೋ ಇನ್ಸಿಡೆಂಟು ಅನ್ನೋಷ್ಟು ನನಗೆ ಸಿಕ್ಕಾಪಟ್ಟೆ ಬೇಜಾರು. ಸಾಯಂಕಾಲದಿಂದ ಒಂಥರ ಏನೋ ನನಗೆ ಒಂಥರ ಶಿವರ್ ಶಿವರ್ ಆಗ್ತಿದೆ. ಪಾಪ ಆ ಸ್ವಾತಿ ಅವರು ಹೆಂಗಿದಾರೋ ಏನೋ, ನಿಜವಾಗ್ಲೂ ಇಮ್ಯಾಜಿನೇಷನ್ಗೂ ಬರಲ್ಲ. ಹೆತ್ತ ಅಮ್ಮನ ಕಳ್ಕೊತೀವಿ, ಕಳ್ಕೊಂಡಾಗ ಆಗೋ ದುಃಖ ಅದು ತಡ್ಕೊಳಕ್ಕಾಗಲ್ಲ ಅದು ನಿಜವಾಗ್ಲೂ. So thank you so much, thank you.